ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯ ಔಷಧಗಳ ಕೊರತೆ ಎದುರಾಗದಂತೆ ಎಚ್ಚರಿಕೆ ವಹಿಸಲು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾ ಶರಣಪ್ರಕಾಶ್ ಪಾಟೀಲ್ ಹುಬ್ಬಳ್ಳಿಯಲ್ಲಿಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ಆಸ್ಪತ್ರೆಯಿಂದ ಹೊರಗೆ ಔಷಧ ಖರೀದಿಸಲು ಚೀಟಿ ಬರೆದುಕೊಡದಂತೆ ನಿರ್ದೇಶನ ನೀಡಲಾಗಿದೆ. ಔಷಧ ಖರೀದಿಗೆ ಕೂಡಲೇ ಟೆಂಡರ್ ಕರೆಯಲಾಗುವುದು. ವೈದ್ಯರು ಕೆಲಸದ ವೇಳೆ ಖಾಸಗಿ ವೃತ್ತಿ ತೊಡಗಿದರೆ ಕ್ರಮ ಕೈಗೊಳ್ಳಲಾಗುವುದು. ಆಸ್ಪತ್ರೆಯ ಕುಂದುಕೊರತೆಗಳನ್ನು ಪರಿಹರಿಸಲು ಎಲ್ಲಾ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ರಾಯಚೂರಿನಲ್ಲಿ ಅಖಿಲ ಭಾರತೀಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಏಮ್ಸ್ ಸ್ಥಾಪನೆ ಮಾಡುವ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪ್ರಧಾನಿ narendra modi ಹಾಗೂ ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾ ಅವರನ್ನು ಭೇಟಿ ಮಾಡಿ ಮನವಿ ಮಾಡಲಾಗಿದೆ ಎಂದು ಹೇಳಿದರು.
ತಂದಿದೆ ಇಲ್ಲ ಅಂದ್ರೆ ನಾನು ರಿವ್ಯೂ ಮಾಡ್ತೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ರಿವ್ಯೂ ಮಾಡಿದೀವಿ, ರಿವ್ಯೂ ಮಾಡಿದಾಗ ಹೇಳಿದ್ವಿ ಎಲ್ಲೇ ಯಾವುದೇ ಔಷಧಿಗಳ ಕೊರತೆ ಆಗದಂತೆ ನಾವು well in time, well in advance, ಅಂದ್ರೆ ಈ ಒಂದು ಟೆಂಡರ್ ಕಂಪ್ಲೀಟ್ ಆಗೋದಿದೆ ಅಂದ್ರೆ ಒಂದು ತ್ರೀ ಮಂತ್ಸ್ ಮುಂಚೆನೆ ಟೆಂಡರ್ ಕರೆದು ನೀವು ಪ್ರೊಕ್ಯೂರ್ಮೆಂಟ್ ಮಾಡಬೇಕು ಅಂತ ಅನ್ನೋದಕ್ಕೆ ನಾವು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಇಲ್ಲಿ ಚೀಟಿ ಪಡೆದುಕೊಳ್ಳೋದಕ್ಕೆ ಅವಕಾಶ ಇಲ್ಲ. ನಾವು clear cut instruction. ಇಲ್ಲಿ ಯಾವುದೇ ಅದಕ್ಕೇನೆ ನಂದೊಂದು ಪಾಲಿಸಿ ಇದೆ. ಯಾಕಂದ್ರೆ ಕೆಲವು ಜನ ಅದನ್ನ ಕ್ರಿಟಿಸೈಸ್ ಮಾಡಿದ್ರು. ಏನಂತಂದ್ರೆ ನಾನು ಯಾವುದೇ ಇಲ್ಲಿ ಮೆಡಿಕಲ್ ಸ್ಟೋರ್ಸ್, ನಾನು ಪ್ರೈವೇಟ್ ಮೆಡಿಕಲ್ ಸ್ಟೋರ್ ಆಗಲಿ ಯಾವುದೇ ಜನೌಷಧಿ ಕೇಂದ್ರ ಆಗಲಿ ನಾನು ಅಲೋ ಮಾಡಲ್ಲ ಅಂತ. This is my stand. ಯಾಕೆ ಅಂತಂದ್ರೆ this is the reason. ನೀವು ಯಾವುದೋ ಒಂದು ಇಲ್ಲಿ ಮಳಿಗೆ ಇದ್ರೆ ಯಾರೋ ಪ್ರಿಸ್ಕ್ರೈಬ್ ಮಾಡ್ತಾರೆ, ಅದು ಇರ್ಲಿಕ್ಕೆ ಬಾರ್ದು. ಯಾಕಂದ್ರೆ ನಾವು we have to give free of cost. ನಮ್ಮ ಸರ್ಕಾರದ ಪದ್ಧತಿ ಇದೆ, ನಾವು free of cost quality medicines ನಾವೆಲ್ಲರೂ ಕೊಡಬೇಕು ಅಂತಕ್ಕಂಥ ಇರೋದ್ರಿಂದ I am not allowing. ನಾನು ಬಂದ್ಮೇಲೆ ಯಾವಾಗ ಅಲೋ ಮಾಡಿಲ್ಲ. ಹಿಂದೆ ನಾನು ಐದು ವರ್ಷ ಇದೇ ಇಲಾಖೆ ಮಂತ್ರಿ ಇದ್ದೆ, ಯಾವಾಗೂ ಅಲೋ ಮಾಡಿಲ್ಲ. ಆದ್ರೆ ಮಧ್ಯದಲ್ಲಿ ಬಂದಿರ್ತಕ್ಕಂಥ ಸರ್ಕಾರ ಕೆಲವು ಅಲೋ ಮಾಡಿವಿ. ಅವು ಹ್ಯಾಂಗ್ ತೆಗಿಬೇಕು ಅಂತ ಕೋರ್ಟ್.